ಏನು ಸುರಲಿ ಇನ್ನೇನು ಸುರಲಿ ಎನ್ನಯ ಪುಣ್ಯದ ಫಲವಿನಿತಲ್ಲದೆಯೇ ಎನ್ನಯ ಪುಣ್ಯದ ಫಲವಿನಿತಲ್ಲದೆ ಮುನ್ನೇಳ್ ಮಖವೆಸಗಿದರ ಸನ್ನುತ ಶ್ರೀಹರಿಯ ಮುನ್ನೇಳ್ ಮಖವೆಸಗಿದರ ಸನ್ನುತ ಶ್ರೀಹರಿಯ ಕಣ್ಣಿಗೆ ಗೋಚರಿಸದ ಪ್ರಸನ್ನ ರಮಾಪತಿ ಪ್ರಸನ್ನ ರಮಾಪತಿ ಕಣ್ಣಿಗೆ ಗೋಚರಿಸದ ಪ್ರಸನ್ನ ರಮಾಪತಿ ಎನ್ನುದ ತನ್ನೊಳಗಿರಿಸಿಹನಂತೆ ಯೇಸು ಧನ್ಯನೋ ಧರ್ಮಜನೋ ತನ್ನೊಳಗಿರಿಸಿಹನೋ ಯೇಸು ಧನ್ಯನೋ ಧರ್ಮಜನೋ ಯೇಸು ಧನ್ಯನೋ ಧರ್ಮಜನೋ ಇನ್ನೇನು ಸುರಲಿ ಎನ್ನಯ ಪುಣ್ಯದ ಫಲವೆನಿತಲ್ಲದೆ ಇನಿತಲ್ಲದೆ. ಇನ್ನೇನು ಸುರಲಿ
ತಾಮ್ರಧ್ವಜ, ದೇಹದ ಕಸುವು ಬೆಳೆಯುವಂತಹ ಕಾಲಕ್ಕೆ ಬುದ್ಧಿಯ ಕಸುವು ಬೆಳೆಯುತ್ತದೆ ಅಂತ ನಾವು ಭಾವಿಸಿದ್ದು.
ಅಪ್ಪ. ಹ್ಮ್
ಯಾವ ಸಂಸ್ಕಾರದಲ್ಲಿ ನಮ್ಮ ಜೊತೆ ನೀನು ಬದುಕಿದೆಯೋ ಆ ಸಂಸ್ಕಾರ ನಿನ್ನಲ್ಲಿ ಪೂರ್ಣವಾಗಿ ಮೈಗೂಡಿದೆ ಅಂತ ಭಾವಿಸಿದ್ದು ನನ್ನ ವೈಫಲ್ಯ ಅಂತ ಈಗ ಅರ್ಥವಾಗುತ್ತಾ ಇದೆ, ಈಗ ಅರ್ಥವಾಗುತ್ತಾ ಇದೆ.
ಹ್ಮ್ ಓ
ಶ್ರೀಕೃಷ್ಣ ಸ್ವಾಮಿಯನ್ನು ಸದಾ ಸರ್ವದಾ ದೇವರು ಅಂತ ಪೂಜಿಸಿದ ನಮಗೆ ಆ ಶ್ರೀಕೃಷ್ಣ ಸ್ವಾಮಿಯನ್ನು ಕಾಣಬೇಕು ಎನ್ನುವಂಥ ಕಿಂಚಿತ್ ಯೋಚನೆ ನಿನ್ನ ಮನಸ್ಸಿಗೆ ಬಾರದೆ ಹೋಯಿತಲ್ಲವೇ?
ಹ್ಮ್
ಆ ತುರಗವನ್ನು ತಂದಲ್ಲಿ ಕಟ್ಟಿದ್ದೇನೆ, ಅವರೊಂದಿಗೆ ಹೋರಾಟ ಮಾಡಿದ್ದೇನೆ ಅಂತ ಆಲೋಚನೆ ಮಾಡುವ ಕಾಲಕ್ಕೆ ಅವನ ಪಾದಗಳಿಗೆ ನಮಿಸಬೇಕು ಎನ್ನುವಂಥ ಭಾವನೆಗಳು ಬಾರದೆ ಹೋಯಿತಲ್ಲವೇ?
ಕೃಷ್ಣನನ್ನು ಕಾಣಬೇಕು ಎನ್ನುವಂಥ ಸದಾ ಯೋಚನೆಗಳನ್ನು ಹೊಂದಿಕೊಂಡಂಥ ನನ್ನ ಅದೇ ಆಶಯದ ಜೊತೆ ಸಾಗಿ ಬಂದಂಥ ನಿನಗೆ ಅವನ ಪಾದಮೂಲಗಳಿಗೆ ನಮಸ್ಕರಿಸುವಂಥ ಒಂದು ಭಾವನೆಗಳು ಮೂಡದೆ ಹೋದಂಥದ್ದು ನನ್ನ ದೌರ್ಭಾಗ್ಯ ಮಗನೇ, ನನ್ನ ದೌರ್ಭಾಗ್ಯ. ಇಲ್ಲ ಇಲ್ಲ, ನಿನ್ನಂತನ್ನು ಹೆತ್ತದ್ದು ಹೊತ್ತದ್ದು ಬೆಳೆಸಿದ್ದು ನನ್ನ ಭಾಗ್ಯ ಅಂತ ಭಾಗಿಸಿದ್ರೆ ಈಗ ಅರ್ಥವಾಗುತ್ತದೆ ಇದು ನನ್ನ ದೌರ್ಭಾಗ್ಯ, ನನ್ನ ದೌರ್ಭಾಗ್ಯ ಅಂತ.
ಹ
ಮಗನೇ, ಬದುಕುವುದಕ್ಕೆ ತಿನ್ನುಂಡುವುದಕ್ಕೆ ಈ ರಾಜ್ಯದಲ್ಲಿ ಕೊರತೆ ಇಲ್ಲ. ಅಷ್ಟನ್ನು ಮಾಡಿಕೊಂಡು ಎಲ್ಲಾದ್ರೂ ಇದು ಹೋಗು ಹೋಗು, ಮುಖ ತೋರಿಸಬೇಕಾದಂಥ ಅಗತ್ಯವೇ ಇಲ್ಲ. ಇಲ್ಲ, ಏನು ಉಸುರಿಯೂ ಪ್ರಯೋಜನವಿಲ್ಲ. ಪುಣ್ಯಮಯವಾಗಿ ಶ್ರೀಕೃಷ್ಣನನ್ನು ಕಾಣಬೇಕೆಂಬಂಥ ಬಯಕೆ ಆ ಪಾಂಡುಪುತ್ರರಿಗೆ ಒದಗಿದಂಥ ಪುಣ್ಯ, ಆ ಪಾಂಡುರಂಗನನ್ನು ಕಾಣಬೇಕೆಂಬಂಥ ನನ್ನ ಭಾವನೆಗಳು ಇನ್ನು ಫಲಿಸದೆ ಹೋಗುತ್ತದೆ ಅಂತಂದ್ರೆ ಏನನ್ನಬೇಕು ಏನನ್ನಬೇಕು. ನಾರದರಾಡಿದಂಥ ಕಾಲಕ್ಕೆ ನಾನು ಭಾವಿಸಿದ್ದದನ್ನೇ, ಇಂದಲ್ಲ ನಾಳೆ ಶ್ರೀಕೃಷ್ಣ ಸ್ವಾಮಿ ನನಗೆ ಒದಗಿ ಬರುತ್ತಾನೆ, ನನಗೊದಗಿ ಬರುತ್ತಾನೆ ಅಂತ.
ಹ್ಮ್
ವ್ಯಾವಹಾರಿಕ ಸ್ವರೂಪದಲ್ಲಿ ದ್ವಾರಕೆಯಲ್ಲಿ ಹೋಗಿ ಕೃಷ್ಣನನ್ನು ಕಾಣುವುದಕ್ಕೆ ಸಾಧ್ಯವಿಲ್ಲದೆ ಇದ್ದುದಲ್ಲ, ಆದರೆ ತಾನಾಗಿ ಪರಮಾತ್ಮ ಸ್ವರೂಪನಾಗಿ ಇಲ್ಲಿಗೆ ಬರಬೇಕು ಎನ್ನುವಂಥ ಅಪೇಕ್ಷೆಯನ್ನು ವಾಂಛೆಯನ್ನು ಹೊಂದಿಕೊಂಡೆ ಅಂತಾದರೆ ಅಬ್ಬಾ, ಕೊಡ ತುಂಬ ಬಿದ್ದಂಥ ನೀರನ್ನೇ ಅದ್ವಿತೀಯ ಅಂತ ಭಾವಿಸಿಕೊಳ್ಳುವುದಕ್ಕೆ ತೊಡಗಿದನಲ್ಲ, ಆಗ ಕಣ್ಣ ಮುಂದೆ ಹರಿಯುವಂತಹ ಗಂಗಾ ನದಿಯನ್ನು ತುಳಿದು ಕೆಡಹಿದನಲ್ಲ ನನ್ನ ಮಗ. ಏನು ಮಾಡೋಣ ಏನು ಮಾಡೋಣ. ಇಲ್ಲ, ಪೂರ್ವ ಪುಣ್ಯವಾಗಿ ಹೊಂದಿಕೊಳ್ಳಬೇಕು ಅನ್ನುವುದು ಇದಕ್ಕೆ.
ಹ್ಮ್ ಹ್ಮ್
ಅದಲ್ಲದೆ ಹೋದರೆ ಧರ್ಮಜನಂತ ಪುಣ್ಯಾತ್ಮನೇನು ಸದಾ ತನ್ನ ಜೊತೆಯಲ್ಲೇ ಹೊಂದಿಕೊಂಡು ಮಾರ್ಜಾಲಾರ್ಭಕ ನ್ಯಾಯದಲ್ಲಿ ತಾನೇ ಕಚ್ಚಿಕೊಂಡು ತನ್ನ ಜೊತೆಯಲ್ಲೆಲ್ಲ ತನ್ನ ಭಕ್ತ ಸಂದೋಹವನ್ನು ಕೊಂಡೊಯ್ದನಲ್ಲ ಕೃಷ್ಣ. ಆಂತುಕೊಂಡ್ರೂ ಕೂಡ ನಮಗೆ ಹೊಂದಿಕೊಳ್ಳುವುದಕ್ಕೆ ಕೃಷ್ಣ ಲಭ್ಯವಾಗದೆ ಹೋದ ಅಂತ ಅಂದ್ರೆ ವ್ಯರ್ಥ ವ್ಯರ್ಥ.
ಹ್ಮ್ ಆ
ಆ ಕಾಲಕ್ಕೆ ನಾನು ಆಡಿದ್ದೆ, ನಾರದ ಮುನಿಗಳಲ್ಲೇ ನಾನು ಭಿನ್ನವಿಸಿಕೊಂಡದ್ದು ಆರ ತಪ ಕೆಡಿಸಿದನು ಅಂತ ನಾನು ಆಡಿದ್ದೆ.
ಆ ಆ
ಪೂರ್ವ ಪುಣ್ಯ ಪೂರ್ವ ಜೀವನದಲ್ಲಿ ಯಾರದ್ದೋ ತಪಸ್ಸನ್ನು ಕೆಡಿಸಿದಂಥ ಕಾರಣ ಇರಬೇಕು, ತಪಸ್ಸು ಮೂಲಕವಾಗಿ ಪಡೆಯಬೇಕಾದ ಶ್ರೀಕೃಷ್ಣ ಸ್ವಾಮಿ ನನಗೆ ಒದಗದೇ ಇದ್ದದ್ದು ಅಂತ ನಾನು ದುಃಖಿಸಿದರೆ, ಅದಲ್ಲ, ಎಂಟರ ನಂಟಿರುವ ಕೃಷ್ಣ ನಿನಗೊದಗಿ ಬರುತ್ತಾನೆ ಅಂತ ಸುರಮುನಿಗಳಾಡಿದ್ದರಿಂದ ನಾನು ನಂಬಿದೆ. ಹೌದಲ್ವ? ಬಾಗಿಲಿನ ತನಕ ಬಂದಂಥ ಭಾಗೀರಥಿಯನ್ನ ಕಡೆಗಣಿಸುವಂಥ ದುಷ್ಕೃತ ನನ್ನ ಮನೆಯಿಂದಲೇ ನಡೆಯಿತು ಅಂತಾದರೆ ಯೋಗ ಇಲ್ಲ ಅಂತ ಭಾವಿಸಬೇಕು ಹೊರತುಪಡಿಸಿದರೆ ಇನ್ನೇನು ಅನ್ನುವುದಕ್ಕೆ ಸಾಧ್ಯ. ಪುಣ್ಯವಂತ ಧರ್ಮಜ ಮಾತ್ರ, ಪುಣ್ಯವಂತ ಧರ್ಮಜ ಮಾತ್ರ. ಇಲ್ಲ ಇಲ್ಲ, ನನಗೆಲ್ಲವೂ ನಷ್ಟವೇ, ಪಡೆಯುವುದಕ್ಕೆ ಸಾಧ್ಯವಿಲ್ಲ, ಪಡೆಯುವುದಕ್ಕೆ ಸಾಧ್ಯವಿಲ್ಲದಾಗೂ ಹೋಯಿತಲ್ಲವೇ.
ಆ ಸಮಯದಿ ವರವಾಸವೇ ಕೃಷ್ಣರು ಭೂಸುರರು ಲಕ್ಷ್ಮೀಶನ ಸ್ಮರಿಸುತ್ತ ಲಕ್ಷ್ಮೀಶನ ಸ್ಮರಿಸುತ್ತ ಘೋಷದೊಳ ಧರಣೀಶನಿದ್ದಿಡಗಿ ಐದು ಲಕ್ಷ್ಮೀಶನ ಸ್ಮರಿಸುತ್ತ ಘೋಷದೊಳ ಧರಣೀಶ ನಿದ್ದಿಡಿಗೈದು ಆಶೀರ್ವಾದದಿ ಹರಸಿಂತೆಂದರು.
ಆ ಹಾ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ, ಇಷ್ಟಾರ್ಥ ಸಿದ್ಧಿರಸ್ತು.
ಯಾರು ಯಾರು?
ಆ ಬ್ರಾ ಹೌದು ಹೌದು.
ಬ್ರಾಹ್ಮಣೋತ್ತಮರು, ಭೂಸುರೋತ್ತಮರು.
ಹ್ಮ್ ಹಾ
ಸ್ವಾಮಿ, ತಮ್ಮಂಥವರು ಆಗಮಿಸುವುದರಿಂದ ಲೋಕವೇ ಚಂದವಾಗುತ್ತದೆ.
ಹಾ ಹ್ಮ್
ಯಾಕಂದರೆ ಸಂಕಷ್ಟಗಳು ದೂರವಾಗುತ್ತದೆ, ಒಳಿತಾಗುತ್ತದೆ, ಕೆಡುಕು ಪರಿಹಾರವಾಗುತ್ತದೆ.
ಹಾ ಹಾ.
ಆದರೆ ತಾವು ಮಾಡಿದ್ದು ಚಂದವಾಯ್ತಾ ಸ್ವಾಮಿ? ಇದು
ಚಂದವೇನೈ ದಿವಿಜ ಮೊದಲೇ ವಂದಿಸದ ಕ್ಷತ್ರಿಯರಿಗೆ ಏ ಚಂದವೇನೈ ದಿವಿಜ ಮೊದಲೇ ವಂದಿಸದ ಕ್ಷತ್ರಿಯರಿಗೆ ಬಂದು ವಿಪ್ರರು ಪರದೆ ಭೂವರ ಬಂದು ವಿಪ್ರರು ಪರದೆ ಭೂವರ ಸಂದುದೆಯ ಜನ್ಮ ನೀವು ಬಂದ ಕಾರ್ಯ ಬೀಳಿರಿ. ಸಂದುದಯ್ಯ ಜನ್ಮ ನೀವು ಬಂದ ಕಾರ್ಯವ ಪೀಳಿರೆ ನೆಲಂತೆಂದ ಭೂಸುರೇಂದ್ರ ನವನುಳು. ಸಂದುದಯ್ಯ ಜನ್ಮ ನೀವು ಬಂದ ಕಾರ್ಯ ಬೀಳಿರೆ ಭೂಸುರೇಂದ್ರ ನವನುಳುದು ಚಂದವೇನೈ ದಿವಿಜ ಮೊದಲೇ ವಂದಿಸದ ಕ್ಷತ್ರಿಯರಿಗೆ ಒಂದು ವಿಪ್ರರು ಪರಸೇ. ಚಂದವೇ ದಿವಿಜ.
ಭೂಮಿದೇವ,
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಹಾ ಹಾ ಹಾ
ಆಗಮಿಸಿದಂಥ ಉಭಯರನ್ನು ಕಂಡ್ರೆ
ಹಾ
ಯಾರು ಅಂತ ನಾನು ಆಶ್ಚರ್ಯಚಕಿತರಾಗುವ ಕಾಲಕ್ಕೆ ಒಳ್ಳೆಯದಾಗಲಿ, ಆಶೀರ್ವಾದವಾಗಲಿ, ಶುಭವಾಗಲಿ, ದೀರ್ಘಾಯುಷ್ಯವಾಗಲಿ, ತಮ್ಮಿಂದ ಆಶೀರ್ವಾದ.
ಇಷ್ಟಾರ್ಥ ಸಿದ್ಧಿರಸ್ತು.
ದೇವರೇ, ತಾವು ಆಗಮಿಸಿದಾಗ ನಾನು ಆಶ್ಚರ್ಯಚಕಿತದಾದದ್ದು ಇದಕ್ಕೆ.
ಹಾ ಯಾಕೋ?
ಶಾಸ್ತ್ರ ಮತ್ತು ರೂಢಿ ಎನ್ನುವುದು ಬದುಕು ಎನ್ನುವ ಪ್ರವಾಹದ ಉಭಯ ತಟಾಕಗಳು.
ಹ್ಮ್
ಎರಡನ್ನೂ ಮೀರಿ ನಮಗೆ ಬದುಕುವುದಕ್ಕೆ ಸಾಧ್ಯವಿಲ್ಲ. ಅರ್ಥಾತ್ ನಾವು ಅದನ್ನು ಹೊಂದಿಕೊಂಡೇ ಬದುಕಬೇಕು ಎನ್ನುವುದಲ್ವೇ ನಿಯಮ.
ಹಾ
ಆ ಮಾದರಿಯಲ್ಲೇ ನಾನು ಬದುಕುತ್ತಾ ಇದ್ದಂಥ ವ್ಯಕ್ತಿ.
ಹ್ಮ್
ದೇವಸಮಾನರಾದಂಥ ಬ್ರಾಹ್ಮಣರೋತ್ತಮರು ಆಗಮಿಸಿದಂಥ ಕಾಲಕ್ಕೆ ವಿಶಿಷ್ಟವಾದಂಥ ಆಸನಗಳನ್ನು ಒದಗಿಸಿಕೊಟ್ಟು ಅರ್ಘ್ಯಪಾದ್ಯಾದಿಗಳನ್ನು ಎತ್ತು ಸಂತೃಪ್ತಿಗೊಳಿಸಿ ದೀರ್ಘದಂಡ ಪ್ರಣಾಮವನ್ನು ಮಾಡಿದಂಥ ಕಾಲಕ್ಕೆ ನೀವು ಆಡಿದಂಥ ವಿಶೇಷ ವಾಕ್ಯಗಳು ಹೊರಹೊಮ್ಮಿತು ಅಂತಾದರೆ ಅದು ಲೋಕರೂಢಿಯೂ ಹೌದು, ಶಾಸ್ತ್ರಸಮ್ಮತವೂ ಹೌದು.
ಹಾ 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 ಹ್ಮ್ ಹಾ
ಆದ್ದರಿಂದಲೇ ನಾನು ಚಂದವೇನಯಿ ಅಂತ ಕೇಳಿದ್ದು ಸ್ವಾಮಿ, ಅಪರಾಧ ಅಪಚಾರ ಅಂತ ಭಾವಿಸಬಾರದು.
ಹಾ
ಬರತಾ ಬರತಾನೆ ನನ್ನನ್ನು ದೂರದಿಂದಲೇ ಕಂಡವರೇ ತಾವು.
ಹಾ
ನಾನು ಯಾರು ಅಂತ ವೀಕ್ಷಿಸುವುದಕ್ಕಿಂತ ಪೂರ್ವದಲ್ಲೇ ನನಗೆ ಶುಭಾಶೀರ್ವಾದವನ್ನು ಮಾಡುತ್ತಾ ಇದ್ದೀರಿ. ತಮ್ಮ ಆಶೀರ್ವಾದದ ಮೇಲೆ ನನಗೆ ಆಕ್ಷೇಪವಲ್ಲ, ಆದರೆ ಆಶೀರ್ವಾದ ನನಗೆ ಮಾಡುವಂಥ ಕಾಲದಲ್ಲಿ ಸಹ್ಯವೇ ಅಂತ ನಾನು ಪ್ರಶ್ನಿಸಬೇಕಾದದ್ದು.
ಹೌದು ಹೌದು. ಹಾ ಯಾವುದು?
ತಮ್ಮನ್ನು ನಾನು ಕರೆದದ್ದಿಲ್ಲ, ಉಚಿತಾಸನವನ್ನು ಒದಗಿಸಿದ್ದಿಲ್ಲ, ಅರ್ಘ್ಯ ಪಾದ್ಯಾದಿಗಳನ್ನು ನಾನು ಕೊಟ್ಟದ್ದಿಲ್ಲ.
ಹಾ ಆಹಾ ಹ್ಮ್ ಹ್ಮ್
ಕೇವಲ ಬಂದಂಥ ತಾವು ಎಲ್ಲಿ ಆಸೀನರಾಗಬೇಕು ಅಂತ ಯೋಚಿಸುವ ಪೂರ್ವದಲ್ಲೇ ನನಗೆ ಉಭಯ ಕರಗಳನ್ನು ಎತ್ತಿಕೊಂಡು ಆಶೀರ್ವಾದಿಸೋದಕ್ಕೆ ತೊಡಗಿದ್ರಿ ಅಂದರೆ, ಬ್ರಾಹ್ಮಣನಾದವನಿಗೆ ಕ್ಷತ್ರಿಯನು ವಂದಿಸುವುದಕ್ಕಿಂತ ಪೂರ್ವದಲ್ಲೇ ಬ್ರಾಹ್ಮಣನಾದವನು ವಂದಿಸ ಆಶೀರ್ವಾದವನ್ನು ಮಾಡುತ್ತಾನೆ ಅಂತಂದರೆ ಶಾಸ್ತ್ರವಾಡುವ ನುಡಿಯು ಹಾಗೆಯೇ ಅವನ ಆಯುಷ್ಯ ಕ್ಷೀಣಿಸುತ್ತದೆ ಅಂತ.
ಹಾ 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 ಹ್ಮ್ ಹಾ ಹಾ
ಸ್ವಾಮಿ, ತಮ್ಮ ಆಶೀರ್ವಾದದ ಕಾರಣಕ್ಕಾಗಿ ನನ್ನ ಆಯುಷ್ಯ ಕ್ಷೀಣಿಸ್ತದೆ ಅಂತ ಆಕ್ಷೇಪವಲ್ಲ, ಆಯುಷ್ಯ ಕ್ಷೀಣಿಸುತ್ತದೆ ಅಂತ ಅನ್ನುವುದಕ್ಕೆ ಅದು ಉಪಾಧಿಯಾಗುತ್ತದೆ ಅಂತ ಅರ್ಥ.
ಹಾ ಆ ಹಾ ಹಾ ಹಾ
ಸ್ವಾಮಿನ್, ತಾವು ಹೀಗೆ ಮಾಡಿದರೆ ಎನ್ನುವುದಕ್ಕೆ ನಾನು ಭಾವಿಸುವುದೇನು ಬಲ್ಲಿರ?
ಹ್ಮ್
ಬಹುದಿನಗಳಿಂದ ಸಂತುಷ್ಟದಾಯಕವಾದಂಥ ವಿಚಾರವೊಂದನ್ನು ಕಾಣಬೇಕು, ಹೊಂದಬೇಕು ಅಂತ ಪರಿತಪಿಸುತ್ತಾ ಇದ್ದಂಥ ನನಗೆ ಬದುಕಿದ್ದೂ ನಾನು ಮಡಿದ ಪರಿಸ್ಥಿತಿಯಲ್ಲಿ ದುಃಖಿತನಾಗಿದ್ದಂಥ ವೇಳೆ ಇದು.
ಹಾ ಹ್ಮ್
ನಡೆಯಬಾರದಂಥ ಕೆಲವೊಂದು ಘಟನೆಗಳು ನನ್ನ ಮನನೋಯಿಸಿ ನಾನು ಬದುಕಿದ್ದೇ ವ್ಯರ್ಥ, ನಾನು ಸತ್ತಿದ್ದೇನೆ ಅಂತ ಭಾವಿಸುವ ಕಾಲಕ್ಕೆ ಆಶೀರ್ವಾದವನ್ನೇ ತಾವು ಮಾಡಿದಿರಿ ಅಂತಂದರೆ ಕಾಲ ಏನನ್ನು ನಿರ್ಧರಿಸುತ್ತದನ್ನು ಮೀರುವುದಕ್ಕಾಗುವುದಿಲ್ಲ ಅಂತ ನಾನು ಭಾವಿಸಬಹುದೇ ಹೊರತುಪಡಿಸಿದರೆ ಮತ್ತಿನ್ನೇನು.
ಹಾ
ಆದರೆ ಬ್ರಾಹ್ಮಣರಾದಂಥ ತಮ್ಮಲ್ಲಿ ವಿನಯಪೂರ್ವಕವಾದ ವಿನಂತಿಯನ್ನು ಬಲ್ಲಿರ?
ಏನು?
ಅರಿಯದವರು ತಾವಲ್ಲ.
ಹ್ಮ್.
ಈಗ ಯಾರಿಗೆ ಆಶೀರ್ವದಿಸಬೇಕು ಅಂತ ತಮಗೆ ಯಾರು ಹೇಳಿಕೊಡಬೇಕಾದದ್ದಿಲ್ಲ. ಯಾಕೆಂದ್ರೆ ಅಧ್ಯಯನಪೂರ್ವಕವಾಗಿ ತಾವು ಬೆಳೆದು ಬಂದವರು, ತಮ್ಮ ವಯಸ್ಸು ಅದನ್ನೇ ಸೂಚಿಸ್ತಾ ಇದೆ.
ಹಾ. ಹಾ.
ಹಾಗಾದರೆ ಪೂರ್ವದಲ್ಲೇ ನನಗೆ ಆಶೀರ್ವದಿಸಿ ಆಮೇಲೆ ನನ್ನ ಮುಖವನ್ನು ನೋಡುತ್ತಾ ವಯೋಸಹಜವಾದ ನಡುಕವೂ ಕಾಣುತ್ತದೆ, ಯಾವುದೋ ಬೇಗುದಿಯ ನಡುಕವೂ ತಮ್ಮಲ್ಲಿ ಕಾಣ್ತಾ ಇದೆ.
ಹ್ಮ್.
ಸ್ವಾಮಿ, ಏನು ಮತ್ತು ಯಾಕೆ ಅಂತ ಹೇಳಿದರೆ ನಾನೇನು ಅಂತ ಆಜ್ಞೆ ಮಾಡಿದರೆ ನಡೆಸಿಕೊಡುವ ಪ್ರಯತ್ನ ಮಾಡ್ತೇನೆ ಸ್ವಾಮಿ.
ಹೌದು. ಹಾ. ಹಾ. ಅರಸ
ಸ್ವಾಮಿನ್.
ಅರಸ ನಿನ್ನ ರಾಷ್ಟ್ರದೊಳಗೆ ದುರುಳ ಸಿಂಹನೈದಿ ಅರಸ ನಿನ್ನ ರಾಷ್ಟ್ರದೊಳಗೆ ದುರುಳ ಸಿಂಹನೈದಿ ಪಥದಿ ಬರಲು ಗುಡದಿ ತಡೆದು ಬರಲು ಗುಡದಿ ತಡೆದೀಗಿನಯ. ಅರಸ ನಿನ್ನ ರಾಷ್ಟ್ರದೊಳಗೆ ದುರುಳ ಸಿಂಹನೈದಿ ಬರಲಿ ಬರಲು ಗುಡದಿ ತಡೆದೀಗಿನ್ನಯ. ತರಳನನ್ನು ಪಿಡಿದು ಎನ್ನಯ ತರಳನನ್ನು ಪಿಡಿದು ನಾನೇ ಪರಿಯ ನಿರ್ಬಂಧಗಳ ಕೊಳ್ಳಿಸಿರುವುದೇನೆಂಬೆ. ಎನ್ನಯ ತರಳನನ್ನು ಪಿಡಿದು ನಾನಾ ಬರಿಯ ನಿರ್ಬಂಧಗಳ ಕೊಳ್ಳಿಸಿರುವುದೇನೆಂಬೆನೆನಲು ಕೇಳುದ ಅರಸ ನಿನ್ನ ರಾಷ್ಟ್ರದೊಳಗೆ ದುರುಳ ಸಿಂಹ ನೈದಿ ಬದದಿ ಬರಲು ಕೊಡದೆ ತಳೆದಿಗೆನಯ ತಲನನ್ನು ಪಿಡಿದು ನಾನಾ ಬರಿಯ ನಿರ್ಬಂಧಗಳ ಕೊಳ್ಳಿಸಿರುವುದೇನೆಂಬೆನಲು ಕೇಳುದ ಅರಸ. ಆ
ಅರಸ,
ಭೂಸುರೋತ್ತಮ,
ನನಗೆ ಶಾಸ್ತ್ರ ಹೇಳಿಕೊಡುವುದು ಬೇಡ. ಏನು
ನಿಮಗೆ ಶಾಸ್ತ್ರ ಹೇಳಿಕೊಡುವಷ್ಟು ಪರಿಣತನೇ ಸ್ವಾಮಿ ನಾನು.
ನನಗೆ ಗೊತ್ತುಂಟು ಶಾಸ್ತ್ರ.
ತಮಗೆ ಗೊತ್ತಿದ್ದದ್ರಿಂದಲೇ ಆಶ್ಚರ್ಯಚಕಿತನಾದೆ ಅಂತ ಆಡಿದ್ದು.
ಅಲ್ಲ, ಆಶೀರ್ವಾದ ಮೊದಲು ಮಾಡಿದ್ದು ಯಾಕೆ ಅಂತ ಅಲ್ವಾ?
ಹ್ಮ್ ಪ್ರಶ್ನೆ ಅಲ್ಲದೆ ಹೋದರು.
ಅಲ್ಲ, ಪ್ರಶ್ನೆ ನಿನಗೆ ಹೌದು.
ಹ್ಮ್
ನಮಗೆ ಏನಾದರೂ ಒಂದು ಉಪಕಾರ ಆಗಬೇಕಂತಾದ್ರೆ, ನಮ್ಮ ಕೆಲಸ ಆಗಬೇಕಂತಾದ್ರೆ ಯಾರು ಕಾಲಿಗಡ್ಡ ಬೀಳುವುದು ಬೇಡ, ನಮಗೆ ಆಶೀರ್ವಾದ ಮಾಡಲಿಕ್ಕೆ ಗೊತ್ತುಂಟು.
ಹಾ ಹಾ ತಮಗೆ ಕೆಲಸ ಆಗಬೇಕು ಅಂತಾದರೆ ಆಶೀರ್ವಾದ ಮಾಡಲಿಕ್ಕೆ ಗೊತ್ತುಂಟು ಎನ್ನುವುದರ ತಾತ್ಪರ್ಯ ಎಲ್ಲೊಂದು ಒಗಟಿದ್ದಾಗ ಅನ್ನಿಸ್ತದೆ ಸ್ವಾಮಿ.
ಹಾ, ನನಗೆ ಕಷ್ಟ ಬಂದಿದೆ,
ಈ ರತ್ನಾವತಿಪುರದೊಳ ಪ್ರವೇಶ ಮಾಡಿದಂತಹ ಬ್ರಾಹ್ಮಣೋತ್ತಮರಿಗೆ ಕಷ್ಟ ಒದಗಿದೆ.
ನಾನು ಇಲ್ಲಿ ಅವ ಅಲ್ಲ,
ತಾವು ಇಲ್ಲಿಯವಲ್ಲ ಅಂದರೆ ಕಷ್ಟ ಒದಗಿದ್ದು
ನಾನು ದೂರದಿಂದ ಬಂದದ್ದು,
ದೂರದಿಂದ ಬಂದದ್ದು ಅನ್ನುವುದು ತಮ್ಮ ಚರ್ಯೆಯನ್ನು ಕಂಡಾಗ ಅರ್ಥವಾಗುತ್ತದೆ.
ಧರ್ಮಪುರ ಅಂತ.
ಧರ್ಮಪುರ ಸ್ವಾಮಿ, ತಮ್ಮಂಥವರು ನೆಲೆಸಬೇಕಾದದ್ದೇ ಅಲ್ಲಿ.
ಹೌದು ಹೌದು. ಆ
ಧರ್ಮ ಇರುವಲ್ಲಲ್ವೇ ತಾವು ನೆಲೆಸುವುದಕ್ಕೆ ಸಾಧ್ಯ.
ನಾನು ನಿನ್ನ ಬಗ್ಗೆ ಕೇಳಿದೆ,
ಹಾ, ನನ್ನ ಬಗ್ಗೆ ಕೇಳಿ ತಿಳಿದವರು
ಬಹಳಷ್ಟು ಕೇಳಿದೆ, ನೀನು ಒಳ್ಳೆಯವಂತೆ.
ಸ್ವಾಮಿ. ಕೆಲವರೆಲ್ಲ ನಮಗೆ ಅನುಕೂಲವಾದವರು ಹಾಗ ಆಡುತ್ತಾರೆ.
ಹಾ,
ಹಾಗಂತ ಒಳ್ಳೆಯತನವನ್ನು ರೂಢಿಸಿಕೊಳ್ಳುವ ಪ್ರಯತ್ನ ಮಾಡಿದ್ದೇವೆ.
ಅಲ್ಲ, ಏನು ಬೇಕಾದರೂ ಕೊಡುತ್ತೀಯಂತೆ ನೀನು ಕೇಳಿದ್ದು.
ಕೊಡಬಹುದಾದ ಸಾಧ್ಯತೆಗಳು ನಿಚ್ಚಳವಾಗಿ ಕೊಡಬಲ್ಲೆ ಸ್ವಾಮಿ.
ಹಾ ಅರಸ, ಇದು ನನ್ನ ಒತ್ತಿಗಿರುವವನ ಶಿಷ್ಯ.
ಹಾ, ಅವನ ಅನುಸರಣೆಯನ್ನು ಕಂಡಾಗ ಶಿಷ್ಯ ಅಂತ ಅರ್ಥ ಆಗುತ್ತದೆ.
ಆದರೆ ಹೊರಟದ್ದು ನಾವು ಇಬ್ಬರೇ ಅಲ್ಲ, ನನಗೊಬ್ಬ ಮಗ ಇದ್ದಾನೆ,
ಮತ್ತೆ ಇಬ್ಬರನ್ನೇ ಕಾಣ್ತಾ ಇದ್ರೆ ಅವನು ಶಿಷ್ಯ ಅಂದ್ರೆ ಮಗ ಬರಲಿಲ್ಲ ಅಂತ ಅರ್ಥ.
ಅವನು ಇಲ್ಲಿಲ್ಲ.
ಅರ್ಥವಾಯ್ತು ಸ್ವಾಮಿ. ಹಾಗಾದ್ರೆ ಎಲ್ಲಿ ಅಂತ ಪ್ರಶ್ನೆ ಅಲ್ವೇ?
ಆ ದಾರಿಯಲ್ಲಿ ನಾವು ಹೊರಟದ್ದು ಒಟ್ಟಿಗೆ ಹೊರಟದ್ದು.
ಒಟ್ಟಿಗೆ ನೀವು ಮೂವರು ಹೊರಟ್ರಿ, ಇಬ್ಬರು ಬಂದಿದ್ದಾರೆ ಅಂದ್ರೆ ಒಬ್ಬ ಎಲ್ಲೋ ಬಾಕಿ ಆಗಿದ್ದಾನೆ ಅಂತ ಅರ್ಥ.
ಅವನಿಗೆ ಕಷ್ಟ ಬಂದಿದೆ ಅರಸ.
ತಮ್ಮ ಮಗನಿಗೆ ಕಷ್ಟ ಬಂದಿದೆ. ಏನು ಏನು
ಅವನ ಹೆಸ ಅವನ ಹೆಸರು ಬಾಲಕೃಷ್ಣ ಶರ್ಮಾ ಅಂತ.
ಆ ಹೆಸರು ಕೇಳುವುದಕ್ಕೆ ಆಪ್ಯಾಯಮಾನ ನಮಗೆ.
ಹಾ
ಆದರೆ ನಿಮ್ಮ ಆ ಮಗ ಬಾಲಕೃಷ್ಣ ಶರ್ಮನಿಗೆ ಕಷ್ಟ ಅಂದ್ರೆ ಏನು ಅಂತ ಆಲಿಸಬಹುದೇ?
ಹಾ ಅವನಿಗೆ ಮದುವೆ ವಯಸ್ಸಾಯಿತು.
ಸಕಾಲದಲ್ಲಿ ಮದುವೆ ಮಾಡುವುದು ತಂದೆಯ ಕರ್ತವ್ಯವೂ ಹೌದು.
ನಾವು ಬ್ರಾಹ್ಮಣರು, ಏನಾದರೂ ಸಿಕ್ಕಿದರೆ ಆಯಿತು.
ಹ್ಮ್ ಆ
ಮದುವೆಗೆ ಬಹಳಷ್ಟು ಖರ್ಚಿಲ್ವಾ?
ಅಲ್ಲಿಂದಲೋ ಇಲ್ಲಿಂದಲೋ ಕೇಳಿ ಪಡೆಯಬಹುದಾದ ಹಕ್ಕು ಹೊಂದಿಕೊಂಡವರು ಬ್ರಾಹ್ಮಣರು. ಯಾಕೆಂದರೆ ಯಾವುದನ್ನು ಮಾಡುವುದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಪಡೆಯುವುದಕ್ಕೆ ಬ್ರಾಹ್ಮಣರು ಸಾಧ್ಯತೆ.
ಹಾ ಹಾ ಅದಕ್ಕೆ ನೀನೇ ಸರಿ ಅಂತ ನಿನ್ನಲ್ಲಿಗೆ ಹೊರಟದ್ದು.
ತಮ್ಮ ಮಗನಿಗೆ ಮದುವೆ ಮಾಡುವುದಕ್ಕೆ ಏನೋ ದ್ರವ್ಯಗಳು ಅವಶ್ಯ ಅಂತ ಆದರೆ ಸ್ವಾಮಿ ತಾವು ಚಿತ್ತೈಸಬೇಕಾದದ್ದಿಲ್ಲ, ಯಾವನೋ ಒಬ್ಬನಿಂದ ಪತ್ರ ಕಳುಹಿಸಿದ್ರು ನಾನು ಸಾಧಿಸ್ತಿದ್ನೋ ಏನೋ.
ಹಾ ಅರಸ, ನಿನ್ನಿಂದ ಪಡಕೊಳ್ಳುವಾಗ ಇನ್ನೊಂದು ಪತ್ರ ಕಳಿಸಿ ಪಡ್ ಸರಿಯಾಗುತ್ತದ?
ಹ್ಮ್ ಹ್ಮ್
ನಿನ್ನ ಮುಖೇನ ನಿನ್ನನ್ನು ಕಂಡೇ ಪಡೆಯಬೇಕು ಅಂತ ನಾ
ತಮ್ಮ ಔದಾರ್ಯ ನನಗೆ ಆಶೀರ್ವಾದವು ಲಭ್ಯವಾಗುತ್ತದೆ.
ಹಾಗೆ ನಾನು ನನ್ನ ಮಗ ಈ ಶಿಷ್ಯ ಹೊರಟದ್ದು.
ಆದರೆ ಮಗ ಕಾಣಿಸುವುದಿಲ್ಲವಲ್ಲ.
ಧರ್ಮಪುರದಿಂದ ಹೊರಟು ನಿನ್ನ ಈ ರತ್ನಾಖ್ಯಪುರದ ಗಡಿ ಒಳಗೆ ಪ್ರವೇಶ ಮಾಡಿ ಆಗಿದೆ.
ಹ ಹಾಗಾದ್ರೆ ರತ್ನಾಕ್ಯಪುರ ಪ್ರವೇಶ ಮಾಡಿದ್ರಿ ತಾವು.
ಮಾಡಿದ ಮೇಲೆ ಕಾಡಿನಲ್ಲಿ ಹರಿ,
ಇನ್ನೊಂದ್ಸರಿ ಹೇಳಿ ಸ್ವಾಮಿ.
ಕಾಡಿನಲ್ಲಿ ಹರಿ.
ಬಹುದಿನಗಳಿಂದ ನಾವು ನಿರೀಕ್ಷಿಸಿದ ಹೆಸರದು ತಮಗೆ ಲಭ್ಯವಾಯಿತೆ, ತಮಗೆ ಕಾಣಿಸಲ್ಪಟ್ಟುವೆ.
ಹಾ, ನಿನಗೆ ನಗು ಬರ್ತದೆ ಅಲ್ವಾ?
ಅಲ್ಲ, ಹರಿ ಎನ್ನುವುದರಿಂದ ನಗುವಲ್ಲ ಸ್ವಾಮಿ, ಮೈ ಕಂಪಿಸ್ತದೆ ಆನಂದದಿಂದ.
ಆ ಕಾಡಿನಲ್ಲಿ ಹರಿ ಬಂದು ನನ್ನ ಮಗನನ್ನು ಹಿಡಿದದ್ದು.
ಹರಿ ಹಿಡಿದ್ರೆ ಸಂತೋಷ ಪಡಬೇಡವೇ ಸ್ವಾಮಿ?
ಇದು ನೀನು ಹೇಳಿದಾಗೆ ಎರಡು ಕಾಲಿನ ಹರಿ ಅಲ್ಲ, ನಾಲ್ ನಾಲ್ಕು ಕಾರಿನ ಹರಿ.
ಯ ಚತುರ್ಭುಜಧಾರಿಗಳಾದಂಥ ಹರಿ ಕಾಣಿಸಿದ್ದು ಅಂದ್ರೆ ತಾವು ಚತುರ್ಪಾದದ ಹರಿಯನ್ನಾಡ್ಲಿಕ್ಕೆ ತೊಡಗಿದರೆ.
ಆ
ಹರಿ ಎನ್ನುವುದಕ್ಕೆ ಸಿಂಹ ಅಂತಲೂ ಅರ್ಥ ಇದೆ, ಕುದುರೆ ಅಂತಲೂ ಅರ್ಥ ಇದೆ.
ಅದದು ಅದುವೇ ಸಿಂಹ ಸಿಂಹ.
ಆಗಲಪ್ಪ, ತಮ್ಮ ಬಾಯಿಂದ ಬಂದದ್ದು ನುಡಿ ಸಂತೋಷವಾದರೂ ಒಳಗೆ ಬೇಗುದಿ ಇದೆ ಅಂದದ್ದರಿಂದ ಸ್ವಾಮಿ ಸಿಂಹವಾದರೆ ಏನು ಮಾಡಿತು?
ಹಾ, ಬಂದು ನನ್ನ ಮಗನು ಹಿಡ್ಕೊಂಡಿತ್ತು.
ಹ್ಮ್ ಸಿಂಹ ತಮ್ಮ ಮಗನನ್ನು ಹಿಡುಕೊಂಡಿತು, ಒಂದು ರೀತಿಯಲ್ಲಿ ಬಂಧನ.
ಹಾ ಹ್ಮ್ ಪರಿಣಾಮದಲ್ಲಿ ನಾನು ಕೇಳಿದೆ, ಅವನನ್ನು ಬಿಡುವಪ್ಪ ಬಿಡು, ಅವನಿಗೆ ಮದುವೆ ಆಗಲಿಲ್ಲ, ಬೇಕಾದ್ರೆ ನನ್ನನ್ನು ತಿನ್ನು ಅಂತ ಹೇಳಿದೆ.
ಪರಿಣಾಮ ಹಾ ಮಗನನ್ನು ಹಿಡಿದಿಟ್ರು, ಮಗನನ್ನು ಬಿಡದೆ ಹಿಡ್ಕೊಂಡಿತು.
ಹಾ,
ಆಗ
ನಾನು ಹೇಳಿದೆ, ನಾನು ಅಷ್ಟು ಹೇಳುವಾಗ ನಿನ್ನಲ್ಲಿ ಏನುಂಟು ಶರೀರದಲ್ಲಿ? ಎಲುಬು ಮಾತ್ರ, ಮತ್ತೆ ಚರ್ಮ, ಬೇರೇನೂ ಇಲ್ಲ ಅಂತ ಹೇಳಿತ್ತು.
ಸ್ವಾಮಿ ಆಶ್ಚರ್ಯವಾಗುವುದೇನು ಬಲ್ಲಿರ, ಈ ಕಾಲಘಟ್ಟದಲ್ಲಿ ಪ್ರಾಣಿ ಪಕ್ಷಿಗಳು ಮಾತನಾಡುವುದಿಲ್ಲ ಅಂತ ಇಲ್ಲ, ಆದರೆ ಮಾತನಾಡಿದ್ದನ್ನು ಅರ್ಥ ಮಾಡಿಕೊಳ್ಳುವವರು ಬೆರಳೆಣಿಕೆಯವರು ಹೊರತುಪಡಿಸಿದರೆ ಮಿಕ್ಕವರಾರೂ ಇಲ್ಲ.
ಹಾ, ಮಾತಾಡ್ತದೆ ಇದು. ಹಾ,
ಹಾಗಾದರೆ ನಮ್ಮಂಥ ಮಾನವರಿಗೆ ಅದು ಅರ್ಥವಾಗ ರೀತಿಯಲ್ಲಿ ಮಾತನಾಡುತ್ತದೆ ಅಂದರೆ ನಮ್ಮಲ್ಲೊಳಗಿರತಕ್ಕಂಥ ಸಿಂಹ ವಿಶಿಷ್ಟವಾದದ್ದು ಅಂತ ಆಯಿತು.
ಹಾ, ನಿನ್ನ ಪುರದ ಮಹಿಮೆ ಇರಬೇಕು.
ಬುಧಕುಲೋತ್ತಮರೇ,
ಹರಿಯನ್ನು ನೋಡಿದ್ದು ನಾನು.
ಉತ್ತಮ ಬುಧ ಕುಲೋತ್ತಮ ಎನ್ನ ರಾಜ್ಯದಿ ಮದನ ಪಿತ ಹರಿಯೊಬ್ಬನಲ್ಲದೆ,
ಒಬ್ಬನೇ ಹರಿಯಿದ್ದಾನೆ ಅಂತ ಭಾವಿಸಿದವರು ಸ್ವಾಮಿ.
ಮದನ ಪಿತ ಹರಿಯೊಬ್ಬನಲ್ಲದೆ ಬದಲು ಹರಿ ನಿನ್ನಾತ್ಮ ಜಂಗೆಲ್ಲೊದಗಿ ತಿಂದಿನಲ್ಲಿ, ಬದಲು ಹರಿ ನಿನ್ನಾತ್ಮ ಜಂಗೆಲ್ಲೊದಗಿತು ಇಂದಿನಲ್ಲಿ. ಅದು ಭುಜಾಶ್ಚರ್ಯವಿದು,
ಇದು ಅದ್ಭುತವಲ್ಲವೇ ಸ್ವಾಮಿ?
ಅದು ಭುಜಾವಿದಾಶ್ಚರ್ಯ ಕೇಳಿದೆ ಸದಮಲನಿಯೇ ಎನ್ನಿಂದಲಹುದೇನು ಎನ್ನಿಂದಲಹುದೇನದನ ವಿಸ್ತರಿಸು ಎನಲು ಕಪಟ ಪ್ರತಿಪನು ಸುರಿದನು. ಬುಧ ಕುಲೋತ್ತಮ ಎನ್ನ ರಾಜ್ಯದಿ ಮದನ ಪಿತ ಹರಿಯೊಬ್ಬನಲ್ಲದೆ ಬದಲು ಹರಿ ನಿನ್ನ ಆತ್ಮಜಂಗೆಲ್ಲೊದಗಿತು ಇಂದಿನಲ್ಲಿ.
ಬುಧಕುಲೋತ್ತಮರೇ,
ಹಾ
ಬ್ರಾಹ್ಮಣ ವರ್ಗದಲ್ಲಿ ಹುಟ್ಟಿಕೊಂಡವರು ತನ್ನ ಅಧ್ಯಯನದ ಮೂಲಕವಾಗಿ ಆಕಾಶದೆತ್ತರಕ್ಕೆ ಬೆಳೆಯುವವರು ಎನ್ನುವಂಥ ನಂಬಿಕೆ ಉಳ್ಳವರು ನಾವು.
ಹ್ಮ್
ಆದ್ದರಿಂದ ತಾವು ಬುಧಕುಲ ಉತ್ತಮರು, ತಾವೂ ಬೌದ್ಧಿಕವಾಗಿ ಬೆಳೆದವರೇ, ಆ ಕುಲಶ್ರೇಷ್ಠರಾಗಿಯೂ ಹುಟ್ಟಿಕೊಂಡವರು.
ಹಾ ಹಾ ಹ್ಮ್ ಹಾ
ಸ್ವಾಮಿ, ಚತುರ್ಭುಜಧಾರಿಯಾದಂಥ ಹರಿಯನ್ನು ಕಾಣಬೇಕೆಂಬ ಸದಾ ಅಪೇಕ್ಷೆಯನ್ನು ಹೊಂದಿಕೊಂಡಂತ ನಾನು ಎಲ್ಲಾದರೂ ರತ್ನಾಕ್ಯಪುರದಲ್ಲಿ ಕಾಣಬಹುದಾದರೆ ಮದನ ಪಿತನಾದಂಥ ಹರಿಯೊಬ್ಬನೇ ಕಾಣಬಲ್ಲ ಅಂತ ಅಪೇಕ್ಷೆ ಹೊಂದಿದವನು.
ಹಾ ಓ ಹಾ
ಆದರೆ ಆ ಕಾರಣಕ್ಕೆ ಹರಿ ಅಂತ ಹೇಳಿದಾಗ ನಾನು ರೋಮಾಂಚಿತಗೊಂಡು ಹರಿ ಎದುರಾರ್ಧನೆ ಅಂತ ಕೇಳಿದ್ದು ಸ್ವಾಮಿ.
ಹಾ
ಆದರೆ ನೋವಿನ ಮಾತನ್ನಾಡುತ್ತಾ ತಾವಾಡ್ತೀರಿ, ಚತುರ್ಪಾದಗಳನ್ನು ಊರುವಂಥ ಸಿಂಹವೊಂದು ನನಗೆ ಎದುರಾಗಿದೆ ಅಂತ.
ಹಾ
ಅದ್ಭುತವೂ ಆಶ್ಚರ್ಯವಾಗಿ ಪರಿಣಮಿಸ್ತಾ ಇದೆ.
ಹಾ
ಯಾಕೆಂದರೆ ಯಾವುದೋ ಸಿಂಹವೊಂದು ತಮ್ಮ ಮಗನನ್ನು ಹಿಡಿದಿಟ್ಟದ್ದು ಮಾತ್ರವಲ್ಲ, ತಮ್ಮಲ್ಲಿ ಮಾತನಾಡುವುದಕ್ಕೆ ತೊಡಗಿದೆ ಅಂತ ಆದರೆ,
ಹ್ಮ್
ಯಾವುದೋ ಸಿಂಹವೊಂದು ತಮ್ಮನ್ನು ತಮ್ಮ ಮಗನನ್ನು ಹಿಡಿದಿಟ್ಟಿದೆ ಅಂತ ಆದರೆ ನನಗೆ ನಿರೀಕ್ಷಿಸುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲ ಸ್ವಾಮಿ, ನಿರೀಕ್ಷಿಸುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲ.
ಹಾ ಹ್ಮ್ ಹಾ
ಆದರೆ ಯಾವುದೋ ಒಂದು ಉಪಕಾರವನ್ನ, ಸಹಾಯವನ್ನ ಹೊಂದಿಕೊಂಡು ತಾವಿಲ್ಲಿಗೆ ಆಗಮಿಸಿದ್ದೀರಿ ಅಂತ ಆಡಿದ್ದರಿಂದ ಒಂದು ಸಣ್ಣ ಅಪೇಕ್ಷೆ ನನ್ನದು.
ಹಾ
ಆ ಸಿಂಹ ತಮ್ಮಲ್ಲಿ ಮಾತನಾಡಿದೆ ಅಂತ ಆಡಿದರೆ, ಮಾತನಾಡುತ್ತದೆ ಅಂತ ಆದರೆ ಅದು ಏನು ಮಾಡಬೇಕು ಅಂತ ಹೇಳಬಹುದು ಅಂತ ನನ್ನ ನಿರೀಕ್ಷೆ.
ಹೌದು,
ಅದು ಹೇಳಿದೆ ಅಂತ ಆದರೆ ತಮ್ಮ ಮಗನನ್ನು ಉಳಿಸುವ ದಾರಿ, ತಮ್ಮ ಮಗ ಮತ್ತೆ ಮರಳಿ ತಮ್ಮ ಕೈದಕ್ಕೆಗೆ ಬರಬಹುದಾದ ಸ್ಥಿತಿ ಯಾವುದು ಅನ್ನುವುದನ್ನು ಯೋ ಯೋಚಿಸಬಹುದೋ ಏನು.
ಹಾ, ಹ್ಮ್, ಹಾ,
ಹಾಗಾಗಿ ಸ್ವಾಮಿ, ಪರಿಹಾರಗಳಿದೆಯೇ? ಸಿಂಹ ಏನಾದರೂ ಆಡಿತೆ ಅಲ್ಲ, ಒಬ್ಬ ಅರಸನಾಗಿ, ಒಬ್ಬ ಯಾಗದೀಕ್ಷಿತನಾಗಿ ಕುಳಿತಂಥ ಭಕ್ತನಾಗಿ ಉಭಯ ಸ್ಥಿತಿಯಲ್ಲೂ ನಾನು ಅದನ್ನು ಹೊಣೆಗಾರನಾಗಬಲ್ಲೆ. ಆಡಿದ್ರಿ ಅಂತಾದರೆ ಏನು ಅಂತ ಹೇಳಿದರೆ ಯೋಚಿಸಬಹುದಾಗುತ್ತದೆ.
ಹೇಳಿದೆ ಸಿಂಹ ಹೇಳಿದೆ.
ಏನು ಹೇಳಿತು ಸ್ವಾಮಿ?
ಯೇಸು ಗೆಲ್ಲದರಿವನು ಬಿಡುವನು ನೀ ಏದು ದುಃಖಿಸಿದರು ಬಿಡುವನಲ್ಲ. ಅಣುಗನಾಸೆಯುಳ್ಳಡೆ ದಾನ ಧರ್ಮ ಕ್ರತುಗಳು ನಡೆದಿ ತಾ ಸುಶೀಲತ್ವದಿಯು ಮೆರವ ಶಿಖಿಧ್ವಜನ ದೇಹ ಭಾಗದೊಳರ್ಧವ ತಾ ಅಣುಗನಾಸೆಯುಳ್ಳಡೆ ದಾನ ಧರ್ಮ ಕ್ರತುಗಳು ನಡೆಸಿ ತಾ ಸುಶೀಲತ್ವದಿಯು ಮೆರವ ಶಿಖಿಧ್ವಜನ ದೇಹ ಭಾಗದೊಳರ್ಧವ ತಾ ಸುತನ ಬಿಡುವೆ ಸುತನ ಬಿಡುವೆ ನೀ ಬರುವನ ಕಮಿತನು ಘಾಸಿಸುವನಲ್ಲ ಎನ್ನುತ್ತಲ ನೃಕೇಸರಿತನಗೆ ಭಾಷೆಯಂ ಕೊಟ್ಟು ಕಳುಹಿಸಲ್ ಅರ್ಭಕನ ಭ್ರಮೆಯೊಳೈ ತಂದೆ ನಿನ್ನ ಬಳಿಗೆ.
ಅರಸ,
ಸ್ವಾಮಿನ್,
ಹೇಗೆ ಹೇಳಬೇಕು ಗೊತ್ತಾಗುವುದಿಲ್ಲ.
ಸ್ವಾಮಿ ಹೇಳಬೇಕಾದದ್ದನ್ನು ಹೇಳದುಳಿಯುವುದಕ್ಕಾಗುತ್ತದ?
ನನಗೆ ಮಗ ಮಗನಿಗೆ ಮದುವೆ ಆಗಲಿಲ್ಲ, ಸಣ್ಣ ವಯಸ್ಸು, ಅವನು ಬದುಕಬೇಕೆಂಬ ಆಸೆ.
ಸಣ್ಣ ವಯಸ್ಸಲ್ಲದೆ ಹೋದರೂ ಕೂಡ ಮಗ ಬದುಕಬೇಕೆಂಬುದೇ ಅಲ್ವೇ ತಂದೆಯ ವಾಂಛೆ ಇರುವುದು.
ನನ್ನನ್ನು ತಿನ್ನುವುದಿಲ್ಲವಂತೆ ಆ ಸಿಂಹ.
ತಮ್ಮ ದೇಹದಕ್ಕೆ ಬೇಡ, ಮಗನ ದೇಹ ಬೇಕು ಅಂತ ಆಡುತ್ತದೆ. ಆದರೆ ಮುಂದೇನು ಅಂತ ಆಡಿತಾ ಅಂತ ನನ್ನ ಪ್ರಶ್ನೆ.
ಆ ಹರಿಯಲ್ಲೇ ಕೇಳಿದೆ, ನನಗೆ ನನ್ನ ಮಗ ಬೇಕೇ ಬೇಕು, ಅವನಿಗೆ ಮದುವೆ ಆಗಲಿಲ್ಲ, ಜೀವನದಲ್ಲಿ ಪಡೆಯಬೇಕಂತ ಸುಖ ಸಿಗಲಿಲ್ಲ, ಅವನನ್ನು ಬಿಟ್ಟು ಬಿಡು ಬಿಟ್ಟು ಬಿಡು ಅಂತ ಹೇಳುವಾಗ ಆ ಸಿಂಹ ಒಂದು ಮಾತು ಹೇಳಿತ್ತು, ಸೂಚಿಸಿತ್ತು.
ಹಾಂ ಹಾಂ ಪರಿಹಾರ ಸೂಚಿಸಿತು. ಏನು
ಹೇಳುದು ಬೇಡು ಅಂತ ಕೆಲಸ ಆಗ್ಲಿಕ್ಕಿಲ್ಲ ಅದು ಇಲ್ಲಿ.
ಅಲ್ಲ, ಹೇಳಬೇಕು ಅಂತ ಬಂದದ್ದು ಒಂದು.
ಹಾ.
ಸ್ವಾಮಿ, ಯಾವುದೋ ಒಬ್ಬ ಬ್ರಾಹ್ಮಣ ಕುಮಾರೊಬ್ಬ ನಮ್ಮ ರಮ ನಮ್ಮ ವ್ಯಾಪ್ತಿಯೊಳ ಪ್ರದೇಶದ ಒಳಗೆ ಸಂಕಷ್ಟಕ್ಕೆ ಸಿಲುಕಿದ್ದಾನೆ ಅಂತಂದರೆ ಅಪರಾಧಿ ನಾನಾಗುವುದಿಲ್ವೇ ಸ್ವಾಮಿ?
ಹಾ. ಹಾ. ಹೇಳಬೇಕು ಹೌದು, ಹೇಗೆ ಹೇಳುವುದು ಅಂತ.
ಸ್ವಾಮಿ, ಕಷ್ಟಕರವಾದ ದುಃಖಿತವಾದಂತಹ ಕರ್ಕಶವಾದ ವಿಚಾರಗಳೇ ಆದರೂ ಕೂಡ ಆಡಬೇಕಾದ ಪ್ರಮೇಯ ಒದಗಿದಾಗ ನಿರ್ಭೀತಿಯಿಂದಲೇ ಆಡಬೇಡುವೆ?
ಹಾ. ಹಾ. ನಾನು ಹೇಳುತ್ತೇನೆ, ಆದರೂ ಬೇಡ, ನಾನು ವಿಷಯ ಹೇಳುವುದು ಮತ್ತೆ ಹೋಗುತ್ತೇನೆ.
ಅಲ್ಲ, ತಾವು ಆಡಬೇಕು, ಆಮೇಲೆ ಏನು ಅಂತ ನನಗೆ ನಿರ್ದೇಶಿಸಬೇಕು.
ಹಾ. ಅದು ಹೇಳಿತು, ನನಗೆ ನಿನ್ನ ಶರೀರ ಬೇಡ ನನ್ನಲ್ಲಿ.
ಸರಿಯಪ್ಪ, ತಮ್ಮಂಥ ವಯಸ್ಸಿನ ಶರೀರ ಬೇಡ ಅಂತ ಸಿಂಹ ತಿರಸ್ಕರಿಸಿತು.
ಆದರೆ ಬೇರೆ ಆಗುತ್ತದೆ ನನಗೆ, ನಿನ್ನ ಮಗನೇ ಬೇಕಂತಲ್ಲ, ಬೇರೆ ಆಗುತ್ತದೆ.
ಮಗನನ್ನು ಬಿಡುಗಡೆ ಮಾಡುವುದಕ್ಕೆ ಅನ್ಯ ದೇಹವೊಂದನ್ನು ಅನ್ಯ ಮಾಂಸವೊಂದನ್ನು ಅದು ಅಪೇಕ್ಷಿಸ್ತದೆ.
ಹೌದು ಹೌದು.
ಹಾಗಾದ್ರೆ ಪರಿಹಾರ ಮಾರ್ಗದ ಆಡಿತು ಅಂತ ಆಯಿತು.
ಕೇಳಿದೆ.
ಏನಂತೆ?
ಈ ಊರಿನಲ್ಲಿ ಧಾರ್ಮಿಕನಾಗಿ ಮಾ ಒಳ್ಳೆ ಮಹತ್ತರವಂತ ಯಾಗವನ್ನು ಮಾಡುತ್ತಿರುವಂತಹ, ದಾನ ಧರ್ಮವನ್ನು ಮಾಡುತ್ತಿರುವಂತಹ ಒಬ್ಬ ರಾಜ ಇದ್ದಾನೆ,
ಹ್ಮ್ ಹ್ಮ್ ಯಾರನ್ನು ಉದ್ದೇಶಿಸಿತೋ ಅದು?
ಮಯೂರಧ್ವಜ ಅಂತ ಹೇಳಿತ್ತು. ದೊಡ್ಡ ದೊಡ್ಡ ವ್ಯಕ್ತಿ, ಅವನ ಅರ್ಧ ಶರೀರ ಕೊಟ್ಟರೆ ನಿನ್ನ ಮಗನನ್ನು ಬಿಡುತ್ತೇನೆ ಅಂತ ವಿಷಯ ಹೇಳಿದೆ.
ನನ್ನನ್ನೇ ಆಡಿದ್ದ ಹಾಗಾದರೆ. ಹಾ
ಇದು ಆಗ್ಲಿಕ್ಕಿಲ್ಲ, ನಾನು ಹೋಗ್ತೇನೆ, ನನಗೆ ಆಗ್ಲಿಕ್ಕಿಲ್ಲ ಇದು.
ಸ್ವಾಮಿನ್, ಸ್ವಲ್ಪ ವಿರಮಿಸಬೇಕು ವಿರಮಿಸಬೇಕು.
ಆ ಅದು ಅದು ನಾನಲ್ಲ, ಅದು ಅದು ಹೇಳಿದ್ದು, ಅದು ಹೇಳಿದ್ದು. ಹ್ಮ್
ಸಿಂಹವಾಡಿದ ನುಡಿಯನ್ನಾಡುವಲ್ಲಿ ತಮಗೆ ಮುಜುಗರವು, ತಾನು ಆಡಬೇಕಾದದ್ದು ಹೇಗೆ ಅಂತ ತಾವು ಪರಿತಪಿಸಿದ್ದನ್ನು ನಾನು ಗಮನಿಸಿದೆ.
ಹೌದು, ಅದು ಹೇಳಿದ್ದು. ಹೌದು, ನನಗೆ ಬೇಡ.
ಆದರೆ ಅದು ಆಡಿದ್ದು ಮಯೂರಧ್ವಜನ ದೇಹದ ಅರ್ಧ ಭಾಗ ಕೊಡಬೇಕು ಅಂತ ತಾನೆ ಸ್ವಾಮಿನ್.
ಆ ಆ ಹೌದು.